ಕರುನಾಡ ಚಕ್ರವರ್ತಿ ಶ್ರೀ ಶಿವರಾಜ್ಕುಮಾರ್ ಅವರ ಚಿದ್ದಾಯ್ಕೆಗಳಾಗಿ ನಾಲ್ಕು ದಶಕಗಳ ಸಿನಿಮಾ ಜೀವಿತವಾಗವಂತಾಗ್ಯೋನಿ. ನಾಲ್ಕು ದಶಕ ಮಾಯಿಲ ಮನುಬಲಮ ಯುಗ ಇದ್ದಲ್ಲಿ ಜನ ಸಮುದಾಯದ ದಿಗ್ಗಜರು ಭವಿಷ್ಯ ಕುಣಿಯಲ್ಲರೋ ಅಮೂಲ ಸಾಧನೆ ಮಾಡುವುದು ಗೊತ್ತಿಲ್ಲ. ಅಂತವೇ ಶ್ರೀ ಶಿವರಾಜ್ಕುಮಾರ್ ನಾಯಕನಾಗಿ ನಟಿಸಿದ ಪರೀಕ್ಷೀಪುರ ಅನ್ನಂದೇ ದಿಗ್ಗಜರ ರಜನಿಕಾಂತ್ ಹಾದುಗ ನಾಗಾರ್ಜುನ ಇವರೆಲ್ಲರೂ ಸು ಯುವ ನಟವರಾಗಿ ಬೆಳ್ಳಿಡ್ಗೆಂಬಟ್ಲಿ ಗರ್ಲ್ ಇತರ ಸೆಲೆಬ್ರೇಟ್ ಆಗಿದ್ದಾರೆ. ಇವೆನ್ನೇ ದಿಗ್ಗಜರ ಮಶ್ಯಾರು ಇವೆನ್ನಿಗ್ ಈಸೇಲು ಪಾಗೆ ಯುವರ ಜ್ಞಾನದೇವರ ಕುಮಾರು ಬೃಹತಿ ಮುರಿದ ತೂಮಿತಾನಿ ದೊಡ್ಡದು ಉದ್ದಾನವಾದ ಮಾಯಿಲ ಗುಳಾಗಿದ್ರು ಅಂತಿಲ್ಲ. ಹೆಚ್ಚರೆ ಆತನ ಅತ್ತಕಡನ್ನ ಹೊರಲಿಸ ನೆನ್ಪುಗಳನ್ನ ನೆರೆಸಿಕೊಂಡು ನಾಲ್ಕು ನೆರಬತ್ತ ಮೂವಿಗಳಲ್ಲಿ ಮಚ್ಚುದರ ಬಂಪಾಯರ್ ಸಂಗ್ ಮಾಡುವಾಗ ಆತನು ತದು ಜೀವನ ನಂಗಂಟಿಗೆ ಸುಗೋ ಅದುನೆಲಿ ನಟಿಸಿಗಿತ್ತ ನಾಲ್ಕು ಮೂವಿಗಳು ದ್ಯಾರಗ ತಲಮರಗ ಯುವಾಪ್ರಿಯ ನಟ್ ಒಕ್ ನಟಕ್ ವರ್ಗೆ ವೇಲಿಕ್ ಸಾಧ್ಯವಾದ ಕಲಚರಿತ್ರ ಹೊರದುಕೆ ಐದ್ ಬಾರ ಆರು ಸೊನ್ನೆ ಆರು ಆರು ಗಂಟೆ. ಫೇಸ್ಬುಕ್ ಪ್ರೊಫೈಲ್ ಜಾಯಿನ್ ಮಾಡಿ, ವಿಸಿಟಿಂಗ್ ಜಿವಿ ಕಮೆಂಟ್ ಮಾಡೋ, ಮೆಸೇಜ್ ಮಾಡಿ ಅಥವಾ ಇನೀ ನೆಲಿಸಲಿ ಎಚ್ ಡಿ ಮಿಥಿಯೋ.